Good morning, everyone. Respected teacher, panchayat mentors, and all my friends. My name is Ramakrishna. I wish you all a very happy Republic Day. Today is 26 January and we are celebrating 76th Republic Day of our country. Republic Day is the national festival of our country. On 26 January and 1950, the Constitution of India came into force. Our freedom fighters found constitutionally against the British. The Constitution of India is the supreme law of India. Dr. Baba Saheb Ambedkar is the father of Constitution. We should respect our Constitution. Thank you. Jai Hind, Jai Bharat. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವೇದಿಕೆಯ ಮೇಲೆ ಆಸನಾಗಿರುವ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ ಮತ್ತು ಕಾರ್ಯದರ್ಶಿಗಳೇ, ಗ್ರಾಮದ ಮುಖಂಡರೇ, ಪಂಚಾಯಿತಿ ಸದಸ್ಯರೇ, ನನ್ನ ನೆಚ್ಚಿನ ಸ್ನೇಹಿತರೇ, ನಿಮ್ಮೆಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಇಂದು ಜನವರಿ 26. ಈ ದಿನವನ್ನು ನಾವು ಗಣರಾಜ್ಯೋತ್ಸವದ ದಿನವನ್ನಾಗಿ ಆಚರಿಸುತ್ತೇವೆ. 1950 ಜನವರಿ 26ರಂದು ನಮ್ಮ ಸಂವಿಧಾನವು ಜಾರಿಗೆ ಬಂತು. ಆ ದಿನದ ಸವಿ ನೆನಪಿಗಾಗಿ ನಾವು ಗಣರಾಜ್ಯೋತ್ಸವ ದಿನವನ್ನಾಗಿ ಆಚರಿಸುತ್ತೇವೆ. ಇಂದು ದೇಶಭಕ್ತಿಯ ಬಗ್ಗೆ ಮತ್ತು ದೇಶಭಕ್ತರ ಬಗ್ಗೆ ನೆನೆಯುವ ದಿನವಾಗಿದೆ. ಈ ದಿನವು ನಾವು ಎಲ್ಲರಿಗೂ ಸ್ವಾತಂತ್ರ್ಯದ ಸಂದೇಶವನ್ನು ಸಾರೋಣ. ನಾವೆಲ್ಲರೂ ನಮ್ಮ ಸಂವಿಧಾನದಂತೆ ನಡೆಯೋಣ, ಗೌರವಿಸೋಣ ಮತ್ತು ಸಂವಿಧಾನ ರಕ್ಷಿಸಿದ ಡಾಕ್ಟರ್ BR Ambedkar ಹಾಗೂ ಸಂಗಡಿಗರಿಗೆ ಧನ್ಯವಾದ ಅರ್ಪಿಸುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಕೇವಲ ಒಂದೆರಡು ದಿವಸಕ್ಕೆ ಆಗಿದ್ದಲ್ಲ. ನಮ್ಮ ರಾಮ್ ಪ್ರಸಾದ್ ವಿದ್ಯಾರ್ಥಿ ಭಾಳ ಚೆನ್ನಾಗಿ ಹೇಳ್ದ. 2 ವರ್ಷ 11 ತಿಂಗಳು 18 ದಿವಸ ಸಮಯ ತಗಂತು. 2 ವರ್ಷ 11 ತಿಂಗಳು 18 ದಿವಸ ಸಮಯ ತಗೊಂಡು ಒಂದು ಸುಂದರವಾದಂಥ ಲಿಖಿತ ಸಂವಿಧಾನವನ್ನು ಬರ್ಕೊಟ್ರು. ಯಾವ ದೇಶದಲ್ಲೂ ಕೂಡ ಲಿಖಿತ ಸಂವಿಧಾನ ಇಲ್ಲ ಬಹುಶಃ. ಅದು ಸ್ಪೆಷಲ್ ಏನಪ್ಪ ಅಂತಂದ್ರೆ ಭಾರತದ ತಾಕತ್ತಂತದ್ದು.
ಸಮಪಾಲು, ಸಮಬಾಳು, ಸಮಾನತೆಯನ್ನು ಕೊಟ್ಟಂತ ಯಾವುದಾದ್ರೂ ಒಂದು ದೇಶ ಇದ್ರೆ ಅದು ಭಾರತ ಮಾತ್ರ. ಈ ಸಮಾಜದ ಕಟ್ಟ ಕಡೆಯ ಸಾಮಾನ್ಯ ಕೂಲಿಕಾರನ ಮಗನು ಕೂಡ ಈ ದೇಶದ ರಾಷ್ಟ್ರಪತಿ ಆಗ್ಬೋದು, ಈ ದೇಶದ ಪ್ರಧಾನಿ ಆಗ್ಬೋದು ಅಂತಂದು ನಮ್ಮ ಸಂವಿಧಾನ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಈ ಸಂವಿಧಾನ ನಮಗೆ ಸಿಕ್ಕಿದ್ದು 1950 ಪೂರ್ಣ ಸ್ವರಾಜ್ಯದ ನಂತರ, 1950 ನವೆಂಬರ್ 26. ಬಟ್ ಗಣರಾಜ್ಯೋತ್ಸವವನ್ನು ಒಂದು ಸುಂದರವಾದಂಥ ಅಧಿವೇಶನದಲ್ಲಿ ನಾವು ಜನವರಿ 26ನೇ ತಾರೀಕು 1950ರಲ್ಲಿ ನಮಗೆ ಈ ಸಂವಿಧಾನವನ್ನು ಅನುಭವಿಸುವಂತ ಅವಕಾಶ ಸಿಕ್ತು. ಸೊ ಬಹಳ ಸ್ಪಷ್ಟವಾಗಿ ನಮ್ಮ ವಿದ್ಯಾರ್ಥಿಗಳು ತಿಳಿಸ್ಕೊಟ್ರು. ಅದೇ ರೀತಿಯಾಗಿ ಇನ್ನೊಬ್ಬರು ಆಂಗ್ಲ ಭಾಷೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಮಾತಾಡ್ತೀವಿ ಅಂತಂದು ರೆಡಿ ಆಗಿದ್ದಾರೆ, ರಾಮಕೃಷ್ಣ ಅವರು.